Kannada Siri ಶುದ್ಧ ಕನ್ನಡದ ಕಲಿಕೆಗಾಗಿ ಸ್ವಾಗತ.
Kannada Siri Kannada Siri ಭಾಗ ಇಪ್ಪತ್ತು, ಸಂಧಿ ಪ್ರಕರಣಗಳು.
ಸಂಸ್ಕೃತ ವ್ಯಂಜನ ಸಂಧಿಗಳಲ್ಲಿ ಅನುನಾಸಿಕ ಮತ್ತು ವಿಸರ್ಗ ಸಂಧಿಗಳನ್ನು ಕಲಿಯೋಣ.
ಅನುನಾಸಿಕ ಸಂಧಿ ಏನು ಹಾಗಂದರೆ ಅಂತಂದರೆ, ವರ್ಗೀಯ ವ್ಯಂಜನಗಳ ಐದನೇ ಸಾಲುಗಳು ಅನುನಾಸಿಕಗಳು ಅಂತ ಹೇಳ್ತವೆ. ಸಂಧಿ ಕಾರ್ಯದಲ್ಲಿ ಅನುನಾಸಿಕಗಳು ಆದೇಶವಾಗಿ ಬರುವುದಕ್ಕೆ ಅನುನಾಸಿಕ ಸಂಧಿ ಅಂತ ಹೇಳ್ತಾರೆ. ಹೇಗಂದರೆ, ಪೂರ್ವ ಪದಾಂತ್ಯದಲ್ಲಿರುವಂಥ ವರ್ಗೀಯ ವ್ಯಂಜನ ಅಂದರೆ ಶ, ಚ, ಟ, ತ, ಪಗಳಿಗೆ ಯಾವ ಅನುನಾಸಿಕ ಅಕ್ಷರ ಪದವಾದರೂ ಸಂಧಿಯಾಗುವಾಗ ಅದೇ ವರ್ಗದ ಅನುನಾಸಿಕವೇ ಆದೇಶವಾಗಿ ಬರುವುದಕ್ಕೆ ಅನುನಾಸಿಕ ಸಂಧಿ ಅಂತ ಹೇಳ್ತಾರೆ. ಸಾಮಾನ್ಯವಾಗಿ ಯಾವ್ಯಾವುದು ಅಕ್ಷರಗಳು? ನ್ಯ, ಇನ್ಯ, ಣ, ನ, ಮ. ಉದಾಹರಣೆಗಳನ್ನು ನೋಡೋಣ. ವಾಕ್ ಪ್ಲಸ್ ಮಯ ವಾಂಗ್ಮಯ, ಸತ್ ಪ್ಲಸ್ ಮಾನ ಸನ್ಮಾನ, ಷಟ್ ಪ್ಲಸ್ ಮುಖ ಷಣ್ಮುಖ, ಚಿತ್ ಪ್ಲಸ್ ಮಯ ಚಿನ್ಮಯ, ಜಗತ್ ಪ್ಲಸ್ ನಾಥ ಜಗನ್ನಾಥ, ಸತ್ ಪ್ಲಸ್ ಮಾರ್ಗ ಸನ್ಮಾರ್ಗ, ಭಗವತ್ ಪ್ಲಸ್ ನಾಮ ಭಗವನ್ನಾಮ, ಹಾಗೆ ಸತ್ ಪ್ಲಸ್ ನಡೆ ಸನ್ನಡೆ. ಇವು ಉದಾಹರಣೆಗಳು. ಇನ್ನು ಈ ಭಾಗದ ಕೊನೆಯ ಒಂದು ಸಂಧಿ ಅಂತಂದರೆ ವಿಸರ್ಗ ಸಂಧಿ. ವಿಸರ್ಗದ ಮುಂದೆ ಸ್ವರ ಅಥವಾ ವ್ಯಂಜನ ಪರವಾದರೆ ವಿಸರ್ಗದಲ್ಲಿ ಆಗುವ ಬದಲಾವಣೆಯನ್ನು ನಾವು ವಿಸರ್ಗ ಸಂಧಿ ಅಂತ ಹೇಳ್ತೇವೆ. ಮತ್ತೊಮ್ಮೆ, ವಿಸರ್ಗದ ಮುಂದೆ ಸ್ವರ ಅಥವಾ ವ್ಯಂಜನ ಪರವಾಗಿ ವಿಸರ್ಗದಲ್ಲಿ ಆಗುವ ಬದಲಾವಣೆಯನ್ನು ನಾವು ವಿಸರ್ಗ ಸಂಧಿ ಅಂತ ಹೇಳ್ತೇವೆ. ಇನ್ನು ಇದಕ್ಕೆ ಉದಾಹರಣೆಗಳನ್ನು ನೋಡೋಣ. ಮನ ಪ್ಲಸ್ ಗಮನ ಮನೋಗಮನ, ನಿಹ್ ಪ್ಲಸ್ ಆತಂಕ ನಿರಾತಂಕ, ಪುನಃ ಪ್ಲಸ್ ಮಿಲನ ಪುನರ್ಮಿಲನ, ಪ್ರಾತಃ ಪ್ಲಸ್ ವಿಧಿ ಪ್ರಾತಃ ವಿಧಿ, ಹವಿಃ ಪ್ಲಸ್ ಗಂಧ ಹವಿರ್ಗಂಧ, ಹವಿಃ ಪ್ಲಸ್ ಅಂಶ ಹವಿರಂಶ. ಇವಿಷ್ಟು ಕೂಡ ವಿಸರ್ಗ ಸಂಧಿಗೆ ಉದಾಹರಣೆಗಳು. ಇದನ್ನು ಗುರುತಿಸೋದು ತುಂಬ ಸುಲಭ. ನಿಮ್ಗೆ ಗೊತ್ತು, ವಿಸರ್ಗದ ಒಂದು ಪದ ಇರುತ್ತೆ, ಹಾಗಾಗಿ ಕೊನೆಯಲ್ಲಿ ವಿಸರ್ಗ ಬರೋದ್ರಿಂದ ನೀವು ಬಹಳ ಸುಲಭ. ಇದರಷ್ಟು ಸುಲಭ ಯಾವುದೂ ಇಲ್ಲ. ಹಾಗಾಗಿ ವಿಸರ್ಗ ಸಂಧಿಗಳು ಬಹಳ ಸುಲಭ.
ಸ್ನೇಹಿತರೆ, ಗೊತ್ತಾಯ್ತಲ್ಲ ಸಂಸ್ಕೃತ ಸಂಧಿಗಳು ಯಾವ್ಯಾವುದು, ಎಷ್ಟು ವಿಧಗಳು, ಅದು ಹೇಗೆ ಒಂದಕ್ಕಿಂತ ಒಂದು ಭಿನ್ನ ಅಂತ ಕಲ್ತ್ಕೊಂಡ್ರಲ್ಲ. ಇನ್ನಷ್ಟು ಮಾಹಿತಿ, ಇನ್ನಷ್ಟು ವಿಚಾರ ನೀವು ತಿಳ್ಕೊಬೇಕಂದರೆ ಮರೀದೇ ನೀವು ಸಬ್ಸ್ಕ್ರೈಬ್ ಮಾಡಬೇಕು Kannada Siri YouTube channel.
How to say or ask I am hungry in Kannada? You should say ನನಗೆ ಹಸಿವಾಗುತ್ತಿದೆ. ನನಗೆ ಹಸಿವಾಗುತ್ತಿದೆ. That's it.